ಈ ಥರ ಉಂಡೆ ಮಾಡಿ ಇಲ್ಲಿಟ್ಟು ಹೀಗೆ ಹಾಕಿ ಹೀಗೆ ಮಾಡಿ ಹೀಗೆ ಮಾಡಿ ಒಂದು ಸಲ ಬಿಟ್ಟಿದ್ರೆ ಸಾಕು.
ಹಾಂ, ಈ ಉಂಡೆ ಮಾಡಿ ಆಗುವಾಗ ಸುಮಾರು ಹೋಗ್ತದೆ. ಹಾಂ ಹಾಂ
ಹಾ, ಹಪ್ಪಳ ರೆಡಿ.
ತಿನ್ಲಿಕ್ಕೆಲ್ಲ ಒಳ್ಳೆಯದು, ಚಳಿಗಾಲದಲ್ಲಿ
ಹಾಂ
ಹಾ, ಮಳೆ ಬರುವಾಗ
ತಿನ್ಲಿಕ್ಕೆ ಒಳ್ಳೆಯದು ಇದು. ಮಳೆ ಹಾಂ ಸ್ವಲ್ಪ ಎಣ್ಣೆಲ್ಲ ಹಾಕಿ
ಒಂದು
ಹಾ ಹಾ ಅಲ್ಲ, ಹಾ ಸ್ವಲ್ಪ ತಿಂತಲ್ಲ ಅವಳು, ಕಲ್ಲಿ ಕಲ್ಲಿ ಸ್ವಲ್ಪ ತಿಂದಿದ್ದಲ್ಲ ಕಲ್ಲಿ ಅವಳು.
ಕಾಯಿಸಿದರೆ ಒಳ್ಳೆ ಪರಿಮಳ ಬರ್ತದೆ. ನೋಡಿ,
ಮೊದಲು ಎಲ್ಲಿ ಗೋವಾದಲ್ಲಿ ಇದ್ದೀರಾ ನೀವು?
ಹೌದೌದೌದು,
ಹಲೋ ಗೈಸ್, ಹೇಗಿದ್ದಾರೆ ಎಲ್ಲರೂ? ಆರಾಮಲ್ಲ? ಇವತ್ತು ವಿಷಯ ಏನಿಲ್ಲ, ಇವತ್ತು ಮನೆಯಲ್ಲಿ ಹಲಸಿನಕಾಯಿ ಹಪ್ಪಳ ಮಾಡ್ತಿದ್ದಾರೆ. ಬನ್ನಿ ನೋಡುವ ಹೇಗೆಲ್ಲ ಮಾಡ್ತಾರೆ, ಏನೆಲ್ಲ ಮಾಡ್ತಾರೆ ಅಂತ. ಆಗ್ಬೋದು ಮಾರ್ರೆ. ನೋಡಿ, ಇದು ನಮ್ಮ ಮನೆ ತೋಟದಲ್ಲಿ ಬೆಳೆದ ಹಲಸಿನಕಾಯಿ. ಇದರಲ್ಲಿ ಈಗ ಹಪ್ಪಳ ಮಾಡ್ತಿದ್ದಾರೆ ಇವರು.
ಹಾಂ ಹಪ್ಪಳ ನಾಳೆ ಬೆಳಿಗ್ಗೆ ಮಾಡೋದು, ಈಗಲ್ಲ.
ಅಲ್ಲ, ಈಗ ಇದನ್ನು ಕ್ಲೀನ್ ಮಾಡೋದಲ್ಲ.
ಹಾಂ, ಕ್ಲೀನು.
ಎಂತ ಎಂತದು ಎಂತದು ನಿನ್ನದು ಎಂತದು?
ಹಪ್ಪಳ ಅಂತೇಳಿ.
ಹಪ್ಪಳನಾ?
ಹಾ,
ಹಾ, ಈಗ ನೀನು ಸಹ ಸೇರಿದಿ ಇದಕ್ಕೆ ಕೆಲಸಕ್ಕೆ?
ಹೌದು.
ಹೌದು,
ಹೌದಾ?
ಹ್ಮ್ ಬನ್ನಿ ಪಪ್ ಬನ್ನಿ ಪಪ್ಪ, ನೀವು ಬನ್ನಿ ಅಂತೇಳಿ.
ಹಾ ಹಾ. ಮತ್ತೆ ನೀನೆಂತ ಮಾಡುದಿಲ್ಲ ಇಲ್ಲಿ ಕೆಲಸ?
ಓ, ಇದು ಬಲೆ ಮಕ್ಕಳು ಹಲಸಿನ
ಒಳಗೆ ಬಲೆ ಬಪ್ಪ, ಇದೆಲ್ಲ ಬೇಲೆ ಅಂತಂದಿಜ್ಜ ಕುಲು ಅಂತ.
ಹಲಸಿನ ಹಣ್ಣು.
ಹಾ
ಏನ್
ತಿನ್ಲಿಕ್ಕೆಲ್ಲ ಒಳ್ಳೆಯದು, ಚಳಿಗಾಲದಲ್ಲಿ
ಹಾಂ,
ಹಾ, ಮಳೆ ಬರುವಾಗ
ತಿನ್ಲಿಕ್ಕೆ ಒಳ್ಳೆಯದು ಇದು. ಮಳೆ ಹಾಂ ಸ್ವಲ್ಪ ಎಣ್ಣೆಲ್ಲ ಹಾಕಿ
ಒಂದು
ಹಾ ಹಾ ಅಲ್ಲ,
ಕಾಯಿಸಿದರೆ ಒಳ್ಳೆ ಪರಿಮಳ ಬರ್ತದೆ. ತೆಂಗಿನ ಎಣ್ಣೆ ಹಾಕಬೇಕು.
ಮತ್ತೆ ಒಂದು ಗ್ಲಾಸ್ ಚಾಯ.
ತೆಂಗಿನೆಣ್ಣೆ.
ಹ್ಞೂ, ಒಂದು ಗ್ಲಾಸ್ ಚಾಯ, ಎರಡು
ಹಾಂ,
ಎಂಟು ಗೊತ್ತೇ ಎಣ್ಣೆ
ಹಪ್ಪಳ.
ಎರಡು ಹಪ್ಪಳ.
ಕೆಲಸದವರಿಗಿದ್ರು ಒಳ್ಳೆಗೆ ಆಗ್ತದೆ ಇದು.
ಪಂಚ ಎಣ್ಣೆ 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 ಎಣ್ಣೆ
ಹೌದಲ್ಲ?
ಹಾಂ,
ಎಣ್ಣೆ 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 ಎಣ್ಣೆ.
ನೋಡಿ.
ಅಯ್ಯೋ ಪಾಪ.
ಸಂಜೆ ಒಳ್ಳೆಯದು, ಬೆಳಿಗ್ಗೆ ಆದ್ರಷ್ಟು ಒಳ್ಳೆಯದಲ್ಲ.
ಹಾಂ,
ಸಂಜೆ
ಸಂಜೆ ಹಾಂ,
ಸಂಜೆಗಲ್ಲ ಸ್ವಲ್ಪ.
ಸಂಜೆ ಕೆಲಸದವರು ಇದ್ದರೆ ಏನಾದರೂ ಕೊಡಬೇಕಲ್ಲ ಅವರಿಗೆ ತಿಂಡಿ.
ಹೌದು ಹೌದು.
ಇದೆರಡು ಹಪ್ಪಳ, ಒಂದು ಗ್ಲಾಸ್ ಚಹಾ ಕೊಟ್ಟರೆ ಆಯಿತು.
ಹಾಂ,
ಹ್ಞೂ,
ಅದು ಹಪ್ಪಳ ಆಗದವರಿಗೆ ಆಗದವರಿಗೆ ಅಂತ ಮಾಡುದು, ತಿನ್ನದವರಿಗೆ.
ಹಾಗೆ
ಬೇಕಾದವರು ತಿಂತಾರೆ.
ತಿನ್ನ ಎಲ್ಲರೂ ತಿಂತಾರೆ.
ಆಗದು ಯಾರು, ಎಲ್ಲರಿಗೂ ಆಗ್ತದೆ ಹಪ್ಪಳ. ಹ್ಞೂ, ನಾವು ಬೇಕರಿ ಐಟಮ್ ಏನು ತರೋದಕ್ಕಿಂತ ಇದು
ತಿಂತಾರಾ? ಹ್ಞೂ,
ಇದು ಇದು ಒಳ್ಳೇದು ಅಲ್ಲ?
ಒಳ್ಳೆಯದು, ಇದು ಒಳ್ಳೆಯದು.
ಇದು ಹೆಲ್ತಿಗೆ ಒಳ್ಳೇದು.
ಮತ್ತೆ
ಹೆಲ್ತಿ
ಇದು ಕೆಮಿಕಲ್ ಎಂತ ಇಲ್ಲ ಯೂಸ್ ಮಾಡುದಿಲ್ಲ ನಾವು.
ಏನಿಲ್ಲ,
ಸ್ವಂತ ಸ್ವಂತ ಮಾಡುದಲ್ಲ.
ಹೌದು.
ಮತ್ತೆ
ಹ್ಞೂ, ಅದನ್ನೇ ನಾವು
ಈಗ ನಿಮ್ಮ ಟಾರ್ಗೆಟ್ ಎಷ್ಟು? ಟಾರ್ಗೆಟ್ ಎಷ್ಟು ಹಪ್ಪಳ ಮಾಡ್ತೀರಾ?
ನೋಡ್,
ಒಂದು ಮುನ್ನೂರು
ಮುನ್ನೂರು.
ನೋಡಬೇಕು.
ಇದ್ರ ಮೂರು
ಮುನ್ನೂರು ಕಷ್ಟ.
ಈಗ ಮೂರು ಇದ್ದದಲ್ಲ,
ಹಾಂ, ಮುನ್ನೂರು ಆದೀತು.
ಹೌದು,
ಮುನ್ನೂರು ಆಗ್ಬೋದಾ?
ಹ್ಞೂ, ಜಾಸ್ತಿ ಆಗ್ತದೆ.
ಮುನ್ನೂರು ಜಾಸ್ತಿ ಆಗಬೇಕು.
ಹೌದಾ?
ಹಾಂ, ಮತ್ತೆ
ಮತ್ತೆ ಮೂರರಲ್ಲಿ.
ಓ
ಅದಕ್ಕೆ ಹೇಳಿದ್ದು ಬೆಳಿಗ್ಗೆ ಹೇಳ್ಬೇಕು ಅಂತ.
ಹಾಂ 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 ಹಾಂ.
ಹಾಂ, ಆದರೆ ಆದೀತು, ಇಲ್ಲಾಂದ್ರೆ ಆಗ್ಲಿಕ್ಕಿಲ್ಲ.
ಅವಳಿಗೆ ತುಂಬಾ ಖುಷಿಯಾಗಿದೆ ಈಗ.
ಇದು ನಮ್ಮ ಕರಾವಳಿ ಭಾಗದಲ್ಲಿ ಇದನ್ನು ಜನಪ್ರಿಯ ತಿಂಡಿ ಅಂತ ಹೇಳ್ಬೋದು ಅಲ್ವಾ?
ಹ್ಮ್ ಮಾಮೂಲಿಯಾಗಿ ಎಲ್ಲರೂ ಹಾಕ್ತಾರೆ ಇದನ್ನ, ಹಪ್ಪಳ ಮಾಡ್ತಾರೆ.
ಹೌದೌದು,
ಹೌದು, ಹಲಸಿನಕಾಯಿ ಮರ ಇದ್ದವರು, ಹಲಸಿನಕಾಯಿ ಇದ್ದವರು ಹಾಕ್ತಾರೆ.
ಮತ್ತೆ ಸೀಸನ್ ಬರುವಾಗ ಮಾಡ್ತಾರೆ.
ಎಲ್ಲರೂ ಹೆಚ್ಚಿನ ಮಾಡ್ತಾರೆ ಇದನ್ನೆಲ್ಲ.
ಹ್ಞೂ, ಈಗ ಇದರಲ್ಲಿ ಒಂದು ಮುನ್ನೂರು ಮುನ್ನೂರೈವತ್ತು ಆಗ್ಬೋದು. ಮೂರು
ಹ್ಮ್ ಇನ್ನು ಉಂಟು ಮರದಲ್ಲಿ ಹಲಸಿನಕಾಯಿ ಎಷ್ಟುಂಟು
ಹಲಸಿನಕಾಯಿ ಉಂಟು, ಮಾಡಲಿಕ್ಕೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತದೆ ನಿಮಗೆ.
ಅದಕ್ಕೆ
ನೋಡ್ಬೇಕು.
ಹೇಗೆ ಆಗ್ತದೆ ಅಂತ.
ನೋಡಿ, ಏಳು ಕೆಲಸಕ್ಕೆ ಸೇರಿದಲ್ಲ ವಯಸ್ಸು.
ಹ್ಞೂ,
ಹಾ, ಸ್ವಲ್ಪ ತಿಂತಾಳೆ ಅವಳು, ಕಲ್ಲಿ ಕಲ್ಲಿ ಸ್ವಲ್ಪ ತಿಂದಿದ್ದಲ್ಲ, ಕಲ್ಲಿ ಅವಳು,
ನೋಡಿ,
ಅವಳಿಗೆ ಹಣ್ಣಾಗಿದೆ ಅಂತೇಳಿ ಪಾಪ ಆಸೆ ಆಗಿದೆ.
ಅಯ್ಯೋ,
ಆಗ ಕೊಯ್ಯುವಾಗ ಹಣ್ಣು ಹಣ್ಣು ಅಂತ ಹೇಳ್ತಿದ್ಲು.
ಕಲ್ಲಿ ನೀನು.
ನೋಡುವ ಹಾಗೆ ಕಾಣ್ತದೆ, ನೋಡುವ ಹಾಗೆ.
ಹೌದು, ಹಳದಿಯಾಗಿ.
ಅದು ಕತ್ತಿಯಲ್ಲಿ ಎಂತ ಮಾಡುದು?
ಹ್ಞೂ
ನಾಳೆಗೆ ಆಯ್ತು ಇದರ ಕೆಲಸ. ಇವತ್ತು ಇದನ್ನು ಕ್ಲೀನ್ ಮಾಡಿ ಎಲ್ಲ ಇಡ್ತಾರೆ ಇವರು.
ಹಾಂ ಹಾಂ, ಕ್ಲೀನ್ ಮಾಡಿ.
ಹಾಂ
ಹ್ಞೂ
ಕ್ಲೀನ್ ಮಾಡಿ ಇಟ್ಟು ಆದಮೇಲೆ ನಾಳೆ ಬೆಳಿಗ್ಗೆದ್ದು ಬೇಗ ಇದನ್ನು ಬೇಯಿಸ್ತಾರೆ ಅಲ್ಲ, ಬೇಯಿಸ್ಲಿಕ್ಕೆ ಉಂಟಲ್ಲ.
ಹಾಂ, ಉಂಟು ಉಂಟು ಉಂಟು.
ಬೇಯಿಸಲಿ ಬೇಯಿಸಲಿ.
ಹಾಂ, ಬೇಯಿಸಿದಾದ ಮೇಲೆ ಇದನ್ನು ನಾವು ಚಪಾತಿ ಮಾಡ್ತೀರಲ್ಲ ನೀವು, ಆ ಥರ ಚಪಾತಿ ಮನೆಯಲ್ಲಿ ಒತ್ತಿ ಹಪ್ಪಳ ಥರ ಮಾಡ್ತಾರೆ.
ಹಾಂ, ಹಾಗೆ. ಹಾಂ,
ಅದನ್ನು ಮತ್ತೆ ಇದಕ್ಕೆ ಒಣ ಬಿಸಿಲಿಗೆ ಇಡುದು, ಒಣ ಒಣಗಲಿಕ್ಕೆ ಅಲ್ಲ.
ಹ್ಮ್
ಒಣಗಿಸ್ಬೇಕು.
ಹಾಂ, ಹಾಗೆ
ಹ್ಞೂ
ಮತ್ತೆ ಕಟ್ಟಿ ಇಡುದು.
ಹ್ಞೂ
ಅದು ನಾವು ಇಡ್ತೇವೆ ಕಟ್ಟಿ.
ಹೊಟ್ಟೆಗೆ.
ಒಣಗಿದ ಮೇಲೆ ಒಂದು ಪ್ಲಾಸ್ಟಿಕ್ ಅಲ್ಲಿ ಹಾಕಿ
ಮತ್ತೆ ತಿನ್ಬೇಕು, ತಿನ್ಲಿಕ್ಕೆ ಉಂಟಲ್ಲ ಮತ್ತೆ.
ಹಾಂ,
ಮತ್ತೆ ಮಳೆಗಾಲ ಬರುವಾಗ ಹಾಳಾಗ್ಬಾರ್ದಲ್ಲ, ಇದ್ರೆ ಹಾಳಾಗ್ತದೆ ಅದು.
ನಾವು ಆಯ್ತು ನೋಡಿ, ಹಪ್ಪಳ ಹಾಕ್ಲಿಕ್ಕೆ ಇದನ್ನು ಬೇಯಿಸಲಿಕ್ಕೆ ಇಟ್ಟಿದ್ದೇವೆ. ಇವಾಗ ಬೇಯ್ತಾ ಉಂಟು. ಹಾಗೆ ಸ್ವಲ್ಪ ಬೇಯಿಸಿದ್ದು ಸ್ವಲ್ಪ ಆಗಿದೆ ಆಲ್ರೆಡಿ. ಇನ್ನೊಂದು ಎರಡು ಮೂರು ಸಲ ಇರ್ಬೋದು ಬೇಯಿಸಲಿಕ್ಕೆ.
ಸ್ವಲ್ಪ ಸಾಕು.
ಹ್ಮ್ ನಾಲ್ಕು ನೀರು ನನ್ನ ಹೊರಡವು.
ಹಾಂ, ಒಂದು ಅರ್ಧ ವಾಟ ಒಂದು ಮಲ್ಲೆ ಬಟ್ಟೆ ನಾನು ಹಾಕೋದು ಒಂದು
ಅದಕ್ಕೆ
ಆಗ್ತದೆ ಬೆಟ್ಟಕ್ಕೆ. ಆ ಉಪ್ಪು.
ಅದಕ್ಕೆ ಬೆಂಕಿ ಹಾಕುದು ಬೇಡ, ತೊಲಿದು ಕಷ್ಟ ಆಗ್ಬೋದು.
ಓ,
ಹುಳಿ ಅದು ಈಗ ಬೇಯಬೇಕಲ್ಲ,
ಹೌದು
ನನ್ನ ಕಾಲದ ಪರಿಚಯನೇ ಸಿಗುದಿಲ್ಲ, ಹಾಗೆ ಆಗಿದೆ ಇಲ್ಲಿದ್ದು.
ಅದು ಮತ್ತೆ ಸಬೀನ ಹಾಕಿ ತೊಳೆದ್ರೆ ಆಯ್ತು ಅಂತ.
ನಿನ್ನ ಕಾಲ ನಿನ್ನ ಮಡಿಕೆ ಸ್ಟವಲ್ಲಿಟ್ಟಾಗೆಲ್ಲಕ್ಕ.
ಅದು ಇದನ್ನು ಇದು ಮಾಡಿ ನೀವು ಈಗ.
ಏಯ್, ಇಲ್ಲ
ಹೌದು, ಇದರ ಸುದ್ದಿ ಇಲ್ಲ ಇವ್ರದ್ದು ಇಬ್ಬರದು.
ಹೋಗುವನ
ಹಾಂ
ಮಾಡ್ತೇವೆ, ನಿಲ್ಲಿ ನಿಲ್ಲಿ.
ಹೋಗುವನ
ಹಾಂ ಗುದ್ದಿ ಗುದ್ದಿ.
ಹಾಂ, ಹೋಗುವ. ನಿಲ್ಲಿ ನಿಲ್ಲಿ.
ಅಲ್ಲ, ನಿಮ್ಮನೆ ಕಾಯ್ದವರು
ಗುದ್ದಿ ಅದನ್ನು
ಹಾಂ,
ಹಾಗೆ ಹೇಳ್ತಿದ್ರು ಆಂಟಿ, ಮಾವಣೆ ಆಗ್ಬೇಕಷ್ಟೇ ಅಂತ.
ಯಾರು
ಅದಕ್ಕೆ ನಿಮ್ಮೇ ಆಗುವ ನಾ.
ನನಗೆ ಕಡ್ಲಿಕ್ಕೆ ಆಗ್ತದಾ?
ಹಾಂ, ಹೇಗಾಗ ಬನ್ನಿ.
ನನಗೆ ಗೊತ್ತಿಲ್ಲ,
ಅದೇ
ಹಾಂ, ಬನ್ನಿ, ನಾನು ಬನ್ನಿ.
ನನಗೆ ಗೊತ್ತಿಲ್ಲ.
ನಾವು ಬಿಡು ಬಾ,
ನೀವೆಂತ ಗಂಡಸರ ಹತ್ರ ಕಡಿಲಿಕ್ಕೆ ಹೇಳುದು? ನೀವು ಹೆಂಗಸರು ವೇಸ್ಟ್.
ಹಾಂ ಹೌದು,
ಅವರಿಗೆ ತೋರಿಸುದು ನಿಮ್ಗೆ ತೋರಿಸು.
ಅವರು ಅವರಿಗೆ ತೋರಿಸ್ತಾರೆ.
ತೋರಿಸುವುದು
ಹೋಗುವ.
ಬನ್ನಿ, ಫಾಲೋ ಮೀ. ಸ್ವಲ್ಪ ಜಾಸ್ತಿ ಆಯ್ತು ಅಂತಲ್ಲ.
ಹಾಕಿದ
ಇಲ್ಲ, ಜಾಸ್ತಿ ಆಗ್ಲಿಲ್ಲ, ಅದು ಕಮ್ಮಿ ಆಯಿತು.
ಇಲ್ಲ, ಜಾತ್ರೆ ಉಳಿತಾರೆ ಎಲ್ಲ, ಉಳಿತಾರೆ ಇಡೀ.
ಎಂತಾಗ್ತದೆ? ಹಾಂ ಹಾಂ, ಮೊದಲು ಎಲ್ಲಿ ಗೋವಾದಲ್ಲಿ ಇದ್ದೀರಾ ನೀವು?
ಐವತ್ತು. ಹೌದೌದೌದು, ಮುಂಚೆ ಗೋವಾದಲ್ಲಿದ್ದೇನು, ಇದೇ ಹಪ್ಪಳ ಫ್ಯಾಕ್ಟ್ರಿಯಲ್ಲಿ ಇದ್ದೇನು.
ಹಾಂ, ಹೌದಾ ಹೌದಾ?
ಹೌದೌದು.
ಹಾಂ ಹಾಂ ಹಾಂ, ಹಾಗೆ ಇಷ್ಟು
ಹ್ಞೂ ಅಲ್ಲಿಂದ ಬಿಟ್ಟು ಬಂದದ್ದು, ಇಲ್ಲಿ ಸ್ವಂತ ಸ್ವಂತ ಓಡಿಸಿದಲ್ಲ, ಬಿಟ್ಟು ಬಂದದ್ದು.
ಬಿಟ್ಟು ಬಂದದ? ಈಗ ಸ್ವಂತ ಅಲ್ಲ, ಓಡಿಸಿದ, ಬಿಟ್ಟು ಬಂದದ.
ಹೌದು. ಮತ್ತು ಮನೆಯಲ್ಲಿ ಯಾರಿಲ್ಲ, ನನ್ನ ಹೆಂಡತಿಗೂ ಕೂಡ ಸ್ವಲ್ಪ ಹೆದರಿಕೆ ಜಾಸ್ತಿ.
ಅದೇ. ಹಾಂ ಹಾಂ ಹಾಂ,
ಹಾಂ, ಆರು ಗಂಟೆ ಆಗುವಾಗ ಹೆದರಿಕೆ ಆಗ್ತದೆ.
ಅಲ್ಲ, ಅದಕ್ಕೆ ನೀವು ಬಿಟ್ಟು ಬಂದದಲ್ಲಿ.
ಹಾಂ, ಬೇಡ ಇದು ವಹಿವಾಟು ಬೇಡ ಅಂತ ಬಿಟ್ಟು ಬಂದದ್ದು.
ಹಾಂ, ಇದರಲ್ಲಿ ಕುಟ್ಟಿ ಇದು ಮಾಡ್ಬೋದು, ಆದರೆ ಸ್ವಲ್ಪ ಕಷ್ಟ ಅಲ್ಲ.
ಹಾಂ, ಕಷ್ಟ ಆಗ್ತದೆ ನೋಡು ಒಮ್ಮೆ.
ಹಾಂ, ಇದೆಲ್ಲ ಸುಲಭ.
ಹ್ಞೂ ಹ್ಞೂ
ತೆಗೀರಿ ತೆಗೀರಿ. ನೋಡಿ, ಈ ಥರ ಆಗಿದೆ.
ಹ್ಞೂ
ನೋಡಿ ಹಪ್ಪಳ ಈ ತರ ಉಂಡೆ ಮಾಡಿ ಇಲ್ಲಿಟ್ಟು ಹೀಗೆ ಹಾಕಿ ಹೀಗೆ ಮಾಡಿ ಹೀಗೆ ಮಾಡಿ ಒಂದು ಸಲ ಬಿಟ್ಟಿದ್ರೆ ಸಾಕು.
ಓಯ್ ಬೇಗ ಬೇಗ ಬೇಗ. ಈ ಉಂಡೆ ಮಾಡಿ ಆಗುವಾಗ ಸುಮಾರು ಹೋಗ್ತದೆ. ಹಾಂ
ಸಾಕಲ್ಲ.
ಹಾ, ಹಪ್ಪಳ ರೆಡಿ.
ಹ್ಞೂ
ಹೋಗ್ಲಿ ಹೋಗ್ಲಿ ಹೋಗ್ಲಿ, ರಪ್ಪ ರಪ್ಪ ಹೋಗಿ.
ಇಲ್ಲಿ ಒಂದದ ನಿಗುಣಂತ ಅಗೆಲ್ಲ ಉಂಟು.
ಎರಡು ಈಗ
ಒಂದು ಇದು ಸ್ವಲ್ಪ ದೊಡ್ಡದು
ಹ್ಞೂ
ಅಂದೆ
ನೋಡಿ, ಹೀಗೆ ಮಾಡಿ ಒಂದು ಬೊಟ್ಟಿ.
ಹ್ಞೂ
ಜ್ಯೂಸು ಫ್ರಿಜ್ ಇಡೋಣ.
ಬೇಗ ಬೇಗ ಉಂಡೆ ಮಾಡಿ ನೀವು.
ಹ್ಞೂ ಹ್ಞೂ ಕಂಡುಂಟಾ
ಮತ್ತೆ ಮತ್ತೆ
ಕರೆಂಟ್ ಫ್ರಿಜ್ ಇತ್ತು.
ಈ ಬಾಬೆ ಮೂರು ಒಂಬತ್ತು ಅಣ್ಣಮ್ಮ
ಇರುಕುಲೋನಿ. ಓ ಓ ಮಲ್ಲ ಮೆಲ್ಲ
ಬೇಗ ಬನ್ನಿ, ಬೇಗ ಬನ್ನಿ, ಲೇಟ್ ಆಗ್ತದೆ.
ಮಗಂಡ
ಒಂದು ಸಾವಿರ ಹಪ್ಪಳ ಹಾಕುದು ತಮಾಷೆನಾ?
ಸಾಕು, ಅದು ಎಂತ ನೋಡಿ ಅದು ಹಾಕಿದ್ರೆ
ಒಂದು ಸಾವಿರ ಹಪ್ಪಳ ಹಾಕುದು ತಮಾಷೆ?
ಮಗ
ಮೆಟ್ಟು ನಾನು ನಾನು ಹೋಗಿ
ಸ್ವಲ್ಪ ಹಿಂದೆ ತೆಗಿ, ಅದನ್ನು ಸ್ವಲ್ಪ ಆ ಕಡೆ ಹಾಕು ಮುಟ್ಟು.
ನಿನ್ನ ಈಗ ನಾನು ಅದ್ಯಾಗ
ಚೂರು ಇಂಚು ಹಾಂ ಹಾಂ ಓರಿ ಬಣ್ಣ.
ನಂಗೆ ಕಲಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ, ನಾನಷ್ಟು ಸ್ಪೀಡಲ್ಲಿದ್ದೇನೆ.
ಹಾಂ ಕನ್ನಡ ಬಂದಿಚ್ಚಿ
ಹಾ, ಬಲ್ಲೆ ಬಲ್ಲೆ ಕಡೆ ಅಂದು ತುಂಬಿ ಮುಲು
ಅಂದಿ ಡಂಕದಾನ ನಮ್ಮ
ಬಾಬಾ ಬಂದೆ
ಕಾರ್ ಬಿಸಿಲೆಜ್ಜಿ ಒಂದು
ಹ್ಞೂ
ಎಣ್ಣೆನಿಗೆ ಕೂಡ
ಚೂರು ಇನ್ನು ಚೂರು ಬರುತ್ತೆ.
ಮಾಡಂತೆ
ಹ್ಞೂ
ಮೆಲ್ಲ ಬಲ್ಲೆ ಇದು ಸೀರೆ ತುಂಬ ಹೋಯ್ತು ಕಟ್ಟೋದು ಮಾಮ ಎಕ್ಕಿನಿರು ಇನ್ನು ಹಪ್ಪಳ ಒಯ್ತಾರೆ
ಅಂದು ಹ್ಞೂ ಹಾಂ ಕೋಡೆಗೆ ಗೂರ್ದಾಲ್ ಓ ಬಾಬಿಗೆ ಎತ್ತಿನ ಐತೆ
ಅಂದು ಬೆಲೆ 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 ಗೈಸ್, ಹಪ್ಪಳ ಹಪ್ಪಳ ಅನ್ಬೇಕು, ಹಪ್ಪಳ
ಬಾಬಿದಾಗ ಸಾಂಬುಲಿ ಅವೇ
ಅಲ್ಲಿ ಕೆಲಸ ಆಗ್ತಿರ್ಲಿಲ್ಲ ಯಾರು,
ಹಪ್ಪಳ ಅನ್ಬೇಕ, ಬೆಲೆ ಬೆಲೆ. ಓ
ಸಂಸಾರ ಕೊಡಲೇ ಅಲ್ವಾ?
ಅಲ್ಲಿ ಕೆಲಸ ಆಗ್ತಿರ್ಲಿಲ್ಲ ಮತ್ತೆ ಎತ್ತಿಲ್ಲ ಯಾರು.
ಪಣಿ ಮಾತ್ರ ಅರ್ಧ ಕೊಡು ಬೇಡ
ಹೌದು,
ಹ್ಞೂ
ಬೇಡ ದೂರ ದೂರ ಚೆನ್ನ ಬಟ್ಟುಂಡು
ಬಲ್ಲಿ ಹೊರ್ತಿಗೆ ಜಲ್ಲ ರಪ್ಪ ಉಂಡೆ ರಪ್ಪ ಅನ್ಕೊಂಡಿದ್ದೆ
ಮೂರು ಬಿಟ್ಟು ನನಗೆ ಹ್ಞೂ
ದೂರ ಬಂದಿದ್ದಾರೆ
ಮೂಳದ ಓ ಬಾಬಾ ಮುಟ್ಟಾಯ್ತದೆ
ಅಂದೇನು ಮೂಲೆ ಪಂಡ ಮೂಲೆ ಮಲ್ಪುಕ ಅಂದ ಆರು ಓರ್ಚಿನ ಅಂದು.
ಈರ್ನ ವಿಶ್ವಾಸ
ಪಾಡಿ ಅಲ್ಲ.
ರಭಸದಲ್ಲಿ ಸಾಗುತ್ತಿದೆ ಹಪ್ಪಳ. ಉಂಡೆ ಮಾಡ್ತಿದ್ದಾರೆ ಆ ಕಡೆ ಇಬ್ಬರು, ಒಬ್ಬರು ಒತ್ತುತ್ತಿದ್ದಾರೆ, ಒಬ್ಬರು ಬಿಡ್ತಿದ್ದಾರೆ.
ಹ್ಞೂ
ಇಡ್ದಲ್ಲ ತಗೊಂಡೋಗಿ ಹಾಕ್ತಿದ್ದಾರೆ.
ಬಲೆ ಬಲೆ ಗೈಸ್, ಹಪ್ಪಳ ಮಾಡ್ಬೇಕು. ಎಲ್ಲ ಬಲೆ ಇದು
ಇದು ಪ್ಲಾಸ್ಟಿಕ್ ಅವದೇ ಮಾರ್ರೆ.
ಉಂಟು ಎಂದು ಬೆಚ್ಚಾಗ್ತೇವೆ ಒಂದೇ
ರಭಸದಲ್ಲಿ ಉಂಡೆ ಉಂಡೆ ಆಗ್ತಾ ಉಂಟು ರಭಸದಲ್ಲಿ.
ಹೊತ್ತು ಆಯ್ತು, ಈಗ ಲೇಟ್ ಆಯಿತು.
ಲೇಟ್ ಎಷ್ಟಾಯ್ತು? ಹನ್ನೊಂದು ಹನ್ನೆರಡುವರೆ ಆಯ್ತು.
ಹ್ಞೂ ಎರಡು ಗಂಟೆ
ಅದು
ಹನ್ನೆರಡುವರೆ ಆರು ಗಂಟೆಗೆ ಶುರು ಮಾಡಿದ್ದಾರೆ ಇವರು.
ಆಯಿತು. ಆಗುವ ಎಲ್ಲ ಆಗುವಾಗ
ಆರು
ಗಂಟೆಗಳಲ್ಲಿ ನಾಲ್ಕು.
ಬನ್ನಿ, ಹಪ್ಪಳ ಹಾಕಿದನ್ನು ನೋಡ್ಕೊಂಡು ಬರುವ ಬನ್ನಿ. ವೈಶು ನೀನು ಬರ್ತೀಯಾ? ಬಾ.
ಅವಳಿಗೆ ಬಿಸಿ ಆಗ್ಬೋದು ಕಾಲು ಎತ್ತಿ ಕೊಡ್ತೀವಿ ಅಷ್ಟೇ.
ಹ್ಮ್
ಈ ದೊಂಬಿಗೆ
ಕಾಲು ಬೆಚ್ಚಾಗ ಮಸ್ತ್.
ನೋಡ್ಕೊಂಡು ಬರುವ ಎಷ್ಟಾಗಿದೆ ಅಂತ. ನೋಡಿ, ಹಪ್ಪಳ this ready, ಹಪ್ಪಳ ರೆಡಿಯಾಗಿದೆ. ಅದರಲ್ಲಿ ಒಂದು ಮುನ್ನೂರು, ಇದರಲ್ಲಿ ನೂರು, ಅದರಲ್ಲಿ ಒಂದು ನೂರು, ನಾಲ್ನೂರು, ಐನೂರು, ಐನೂರು ಆಯ್ತು ಇಲ್ಲಿಗೆ ಹಪ್ಪಳ.
ವಾಪಸ್ ಹಪ್ಪಳ ಹಾಕ್ಲಿಕ್ಕೆ
ಹಾಂ,
ಒಂಜಿ ರಡ್ಡು ಒಂಜಿ ರಡ್ಡು ಬಾಡು
ಉಂಟಂತೆ.
ಇನ್ನು ಇದೇ ಇದೇ ಸಾಕು ಮಾರ್ರೆ, ಇನ್ನು ಬೇಡ. ನಾನಿಲ್ಲ ನಾನಿಲ್ಲ.
ದೂರತ್ತೆ ನೀ ದೂರತ್ತಿ
ಒಂಜಿ ಬಾಡು ಒಂಜಿ ಒಂಜಿ ಇನ್ನೊಟ್ಟು ಒಂಜಿ ಮಿನಿ ಒಂಜಿ ಬುಡ್ತು ಒಂಜಿ ವಾಪಸ್ ಒಂಜಿ ಹೊಡೆದೆ
ಆ ವಾಪಸ್
ಒಂಜೊಂಜಿ ಒಂಜೊಂಜಿ ಒಂದೊಂದು ಹಾ ಒಂದೊಂದು ಅದರ
ಒಂದೊಂದಾ?
ಬಲಿ ಯಾರು ನಾವು
ಹೆಚ್ಚು ಕೆಲಸ ಆಗುದಿಲ್ಲ, ಕೆಲಸ ಆಗುದಿಲ್ಲ.
ಬೇಡ, ಅದು ಇಲ್ಲಿ ನನಗೆ ಕೆಲಸ ತುಂಬ ಉಂಟು ತೋಟದಲ್ಲಿ.
ಅದು ಒಂಜಿ ಬಡಗೆ ಒಂಜೊಂಜಿ ಅಲ್ಲ ನೀನು ಬೇಡ
ತೋಟದಲ್ಲಿ ತುಂಬ ಕೆಲಸ ಉಂಟು, ಬಾಕಿ ಆಗಿದೆ ಎಲ್ಲ.
ಹ್ಮ್ ಅಡಿಕೆ ಹಾಕ್ಲಿಕ್ಕೆ ಉಂಟು,
ತೋಟದ ಇವತ್ತು ಕೆಲಸದವರು ಬೇರೆ ಬರಲಿಲ್ಲ, ಹಾಗೆ ಮಾಡಿದಲ್ಲ ನಾವು.
ಅಡಿಕೆ ಹಾಕ್ಲಿಕ್ಕೆ ಉಂಟು, ತೋಟಕ್ಕೆ ನೀರು ಹಾಕ್ಲಿಕ್ಕೆ ಉಂಟು.
ಇದು ಯಾರು ಇಷ್ಟು ಇಷ್ಟು ದೊಡ್ಡ ಉಂಡೆ ಮಾಡಿ ಯಾರು?
ವಾಣಿಶ್ರೀ ಅದು ಒತ್ತಿದ್ರೆ ನೋಡಿ ಇಲ್ಲಿ, ಇಲ್ಲಿ ನೋಡಿ,
ವಾಣಿ ಅಂತ ಇಷ್ಟು ದೊಡ್ಡದು ಬೇಡಕ್ಕ. ಓ ವಾಣಿ ಮತ್ತು ಮಾಮನ ಉಂಡೆ ಇದು ಸರಿಯಾಗಿದೆ.
ಬೇಗ ಬೇಗ ನೀವು ಮಾತು ಸ್ವಲ್ಪ ಕಮ್ಮಿ ಮಾಡಿ, ಕೆಲಸ ಜಾಸ್ತಿ ಮಾಡಿ.
ಹಾ,
ಮಾತು ಬಾಯಲ್ಲಿ, ಕೆಲಸ
ನಮ್ಮ
ಅದೇ
ಕೈಯಲ್ಲಿ.
ಕೈಯಲ್ಲಿ ಕೆಲಸ, ನಮ್ಮ ಕೈಯಲ್ಲಿ.
ಒಂಜಿ ಬಂಡ ಒಂಜಿ ನಿನ್ನ ಪತ್ತು ಪತ್ತರ
ನೋಡಿ, ಹಪ್ಪಳ ರೆಡಿಯಾಗಿದೆ, ಒಣ ಒಣಗಲಿಕ್ಕೆ ಹಾಕಿದ್ದೇವೆ
ಈಗ ಅದನ್ನು ಬಿಡಿಸ್ತಾರೆ.
ನೋಡಿ. ಟೋಟಲ್ ಒಂದು ಆರುನೂರು ಹಪ್ಪಳ ಆಯಿತು.
ಆರ್ನೂರು ಎಲ್ಲಿಂದ ಆರ್ನೂರು? ಇದು ಆರ್ನೂರು ಅಂತ
ಇದು ಮ ಎಂತ ಮಾಡೋದು ಅದು?
ಅದು ಮಗುಚಿ ಹಾಕುದು.
ಮಗಚಾಗುತ್ತಾ?
ಮತ್ತೆ ಮಗುಚಿ ಹಾಕುದು. ಬಿಸಿ ಬಿಸಿ.
ತುಂಬ ಬಿಸಿಲಿದೆ, ರಪ್ಪ ಡ್ರೈ ಆಗ್ಬೋದು. ಹಪ್ಪಳ this ready, ಹಪ್ಪಳ ರೆಡಿಯಾಗಿದೆ ನೋಡಿ, ಈ ಥರ ಇದೆ.
ಅದು ಗೊತ್ತಿಲ್ಲ ನನಗೆ.
ಏನೋ ಒಂದು ಮಡಿಕೊಂಡು ಮಾಡ್ತಿಲ್ವ.